ಎರಡು ಸಾವಿರ ಇಪ್ಪತ್ತೈದರ ಕಬಡ್ಡಿ ವಿಶ್ವಕಪ್ ಸ್ಪರ್ಧೆಯಲ್ಲಿ ಭಾರತ ದೇಶದ ಹೆಮ್ಮೆ ಹೆಚ್ಚಿಸಿರುವ ನಮ್ಮ ಭಾರತೀಯ ಮಹಿಳಾ ಕಬಡ್ಡಿ ತಂಡಕ್ಕೆ ಹೃತ್ಪೂರ್ವಕ ಅಭಿನಂದನೆಗಳು. ದೇಶದ ಕೋಟ್ಯಂತರ ಜನರ ನಿರೀಕ್ಷೆ, ಕ್ರೀಡಾ ಪ್ರೇಮ ಮತ್ತು ಆಶಾಭಾವನೆಗಳನ್ನು ಭುಜದ ಮೇಲೆ ಹೊತ್ತುಕೊಂಡು ಮೈದಾನಕ್ಕೆ ಇಳಿದ ಈ ಸಾಹಸಿಗಳ ಪ್ರದರ್ಶನ ನಿಜವಾದ ಅರ್ಥದಲ್ಲಿ ಕಬಡ್ಡಿಯ ಶೌರ್ಯ ಮತ್ತು ಕ್ರೀಡಾ ಸಂಸ್ಕೃತಿಯನ್ನು ವಿಶ್ವಕ್ಕೆ ತೋರಿಸುವಂತಾಗಿದೆ. ಎಲ್ಲಿಂದ ಬಂದವರಾದರೂ, ಯಾವ ಪರಿಸ್ಥಿತಿಯನ್ನು ಎದುರಿಸಿದರೂ ಮೈದಾನದಲ್ಲಿ ತೋರಬೇಕಾದದ್ದು ಕಠಿಣ ಪರಿಶ್ರಮ, ಧೈರ್ಯ, ತಂತ್ರಜ್ಞಾನ ಮತ್ತು ತಂಡದ ಒಗ್ಗಟ್ಟು ಮತ್ತು ನಮ್ಮ ಮಹಿಳಾ ತಂಡ ಇವನ್ನು ಅತ್ಯುತ್ತಮವಾಗಿ ಸಾಬೀತುಪಡಿಸಿದೆ. ಕಠಿಣ ಅಭ್ಯಾಸ, ಏರುಪೇರುಗಳ ನಡುವೆಯೂ ಕೈಬಿಡದ ಹಠ, ಪ್ರತಿಯೊಂದು ಪಾಯಿಂಟಿಗೂ ಹೋರಾಡಿದ ಸಂಕಲ್ಪ ಇವುಗಳೆಲ್ಲ ಈ ಅಂತಾರಾಷ್ಟ್ರೀಯ ಜಯವನ್ನು ಸಾಧ್ಯವಾಗಿಸಿದೆ. ಅವರ ಆಟವನ್ನು ನೋಡಿದ ಪ್ರತಿಯೊಬ್ಬರಾದರೂ ಒಂದು ಸಂಗತಿ ಮನಸ್ಸಿಗೆ ಬರುತ್ತದೆ: ಭಾರತೀಯ ಮಹಿಳೆಯರು ಯಾವುದೇ ಕ್ಷೇತ್ರದಲ್ಲೂ ಹಿಂದೆ ಸರಿಯುವುದಿಲ್ಲ. ಈ ಗೆಲುವು ಕೇವಲ ಕ್ರೀಡಾ ಜಯವಲ್ಲ, ಇದು ಮಹಿಳೆಯರ ಸಾಮರ್ಥ್ಯ, ಪರಿಶ್ರಮ ಮತ್ತು ದಿಟ್ಟತನದ ಜಗತ್ತಿಗೆ ಕೊಟ್ಟ ಒರಟಾದ ಆದರೆ ಉದಾತ್ತ ಸಂದೇಶ. ಈ ವಿಜಯವು ಈಗಾಗಲೇ ದೇಶದ ಎಲ್ಲೆಡೆ ಹೊಸ ಶಕ್ತಿ ತುಂಬಿದೆ. ಪ್ರತಿ ಶಾಲೆ, ಕಾಲೇಜು, ಗ್ರಾಮ ಮತ್ತು ತಾಲ್ಲೂಕಿನ ಕ್ರೀಡಾಂಗಣದಲ್ಲಿ ಮತ್ತೆ ಹೊಸ ಉತ್ಸಾಹ ಮೂಡಿದೆ. ಸಾವಿರಾರು ಮಕ್ಕಳಲ್ಲಿ ಕಬಡ್ಡಿ ಆಟದ ಮೇಲೆ ಹೊಸ ಆಸಕ್ತಿ ಹುಟ್ಟಿದೆ. ಅವರ ಹಾಗೆ ನಾವು ಕೂಡ ಸಾಧನೆ ಮಾಡಬೇಕು ಎಂಬ ಕನಸು ಈಗ ಅನೇಕರ ಹೃದಯದಲ್ಲಿ ಬೆಳೆಯುತ್ತಿದೆ. ಈ ತಂಡದ ಯಶಸ್ಸು ಹೊಸ ಪೀಳಿಗೆಯವರಿಗೆ ಪ್ರೇರಣೆ. ದೊಡ್ಡ ಕನಸು ಕಾಣಿರಿ, ದುಡಿಯಿರಿ, ನಿಷ್ಠೆಯಿಂದ ಮುಂದುವರಿಯಿರಿ, ಯಶಸ್ಸು ಖಚಿತ. ಭಾರತೀಯ ಕಬಡ್ಡಿ ಮಹಿಳಾ ತಂಡವು ಮೈದಾನದಲ್ಲಿ ಪ್ರದರ್ಶಿಸಿದ ವೇಗ, ಫಿಟ್ನೆಸ್, ಆಕ್ರಮಣ ರಕ್ಷಣಾ ತಂತ್ರ ಮತ್ತು ಅತ್ಯಂತ ಪ್ರಮುಖವಾದ ಮನೋಬಲವು ವಿಶ್ವದ ಎದುರು ಹೊಸ ಮಟ್ಟವನ್ನು ನಿರ್ಮಿಸಿದೆ. ಕಬಡ್ಡಿ ಎಂಬುದು ಕೇವಲ ಗ್ರಾಮೀಣ ಆಟ ಅಲ್ಲ, ಇದು ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಮ್ಮೆ ಪಡುವ ಕ್ರೀಡೆ ಎಂಬುದನ್ನು ಈ ಜಯ ಮತ್ತೊಮ್ಮೆ ಸಾಬೀತುಪಡಿಸಿದೆ. ಈ ರೀತಿಯ ಗೆಲುವುಗಳು ದೇಶದ ಕ್ರೀಡಾ ನೀತಿಗಳಿಗೆ ಬಲ ತುಂಬುತ್ತವೆ, ಹೆಚ್ಚಿನ ಮೂಲಸೌಕರ್ಯ, ತರಬೇತಿ, ಕ್ರೀಡಾ ಅಕಾಡೆಮಿಗಳು ಮತ್ತು ಹುಡುಗಿಯರಿಗೆ ಸಮಾನ ಅವಕಾಶಗಳನ್ನು ತರುವಲ್ಲಿ ಸಮರ್ಥವಾಗುತ್ತವೆ.
ದೇಶದ ಪ್ರತಿಯೊಂದು ಹುಡುಗಿ ಈಗ ಹೇಳಬಹುದು, “ನಾನೂ ಮಾಡಬಹುದು.” ಮತ್ತೊಮ್ಮೆ ಎರಡು ಸಾವಿರ ಇಪ್ಪತ್ತೈದರ ಕಬಡ್ಡಿ ವರ್ಲ್ಡ್ ಕಪ್ ಕಿರೀಟವನ್ನು ಭಾರತಕ್ಕೆ ತಂದ ನಮ್ಮ ಮಹಾನ್ ಮಹಿಳಾ ಯೋಧರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಅವರು ದೇಶದ ಮಾನ ಹೆಚ್ಚಿಸಿದ್ದು ನಮಗೆಲ್ಲ.